ಅಭಿಷೇಕ ಮಾಡಿಸುವುದರಿಂದ ಏನಾಗುತ್ತೆ, ಲಾಭ ಏನಾಗುತ್ತೆ ಅಂತಂದರೆ, ಇನ್ನೊಂದು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಾವು ಉದ್ಧಾರ ಆಗಿಬಿಡ್ತೇವೆ ಅನ್ನುವಂಥ ಜನಗಳು ಕೇಳ್ತಿರ್ತಾರೆ.
AP Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಓಂ ಶ್ರೀ ಗುರು ರೇವಣಸಿದ್ದೇಶ್ವರಾಯ ನಮಃ. ಗುಲ್ಬರ್ಗ ಮಹಾನಗರದಲ್ಲಿ ಬ್ರಹ್ಮಪುರ ಧನಗರಗಲ್ಲಿಯಲ್ಲಿರುವಂಥ ಕೋರಿ ಮಠದಲ್ಲಿ ಆದಿ ಜಗದ್ಗುರು ರೇವಣಸಿದ್ದೇಶ್ವರರ ಮೂಲ ಕರ್ತೃಗದ್ದಿಗೆ ಇದೆ. ಆ ಕರ್ತೃಗದ್ದಿಗೆಯಲ್ಲಿ ಅಗಾಧವಾದ ಶಕ್ತಿ ಇದೆ. ಈ ಭಾಗದ ಎಲ್ಲ ಸಮಾಜದ ಬಂಧುಗಳು ಪ್ರತಿ ನಿತ್ಯ ಅಂದರೆ ಪ್ರತಿನಿತ್ಯನೂ ಕೂಡ ಅಲ್ಲಿ ಮಹಾರುದ್ರಾಭಿಷೇಕ, ಮಹಾತ್ಮನ ಲಿಂಗಕ್ಕೆ ಮಹಾರುದ್ರಾಭಿಷೇಕ ಆಗ್ತದೆ. ಮನುಷ್ಯನ ಜೀವನದಲ್ಲಿ ನಾವೆಲ್ಲರೂ ಪಾವನಗೊಳ್ಳಬೇಕಾಗಿತ್ತು ಅಂದರೆ ಅಲ್ಲಿ ಮಠ ಮಂದಿರಗಳ ಅವಶ್ಯಕತೆ ಭಾಳ ಇರ್ತದೆ ಅನ್ನುವಂಥದ್ದು. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಮನಸ್ಸು ಕೆಟ್ಟಾಗ ಹೋಗುವುದು ಮಠ ಮಂದಿರಗಳಿಗೆ. ಮಠ ಮಂದಿರಗಳಿಗೆ ಹೋದಾಗ ಮನಸ್ಸು ಶಾಂತವಾಗಿರಬೇಕಾಗಿತ್ತು ಅಂದರೆ ಅಲ್ಲಿ ನಾವು ಇನ್ನೊಂದು ಹೇಳ್ತೇವೆ, ಕೆಲವೊಬ್ಬರು ಅಭಿಷೇಕ ಮಾಡಿಸಿದ್ರೆ ಏನಾಗುತ್ತೆ, ಪೂಜೆ ಮಾಡಿಸಿದ್ರೆ ಏನಾಗುತ್ತೆ, ಹಾಗೆ ಹೀಗೆ ಅಂತಾರೆ. ಅಭಿಷೇಕ ಪೂಜಾದಿಗಳನ್ನು ಮಾಡುವುದು ಸಂಸ್ಕೃತ ಭಾಷೆಯಲ್ಲಿ. ಅಲ್ಲಿ ಇರುವುದೇನಂತಂದರೆ ಆ ದೇವನನ್ನು ಹೊಗಳುವಂಥದ್ದು. ಒಂದು ಕಡೆ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅನನ್ಯಶ್ಚಿಂತೆಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾನೆ. ಹಾಗಾಗಿ ಯಾರು ನನ್ನನ್ನು ಭಜಿಸ್ತಾರೆಯೋ, ಯಾರು ನನ್ನನ್ನು ಧ್ಯಾನಿಸ್ತಾರೆಯೋ ಅವರು ಎಲ್ಲ ಯೋಗಕ್ಷೇಮವನ್ನು ನಾನು ನೋಡ್ತೀನಿ ಅಂತ ಭಗವಂತ ಕೂಡ ಒಂದು ಗೀತೆಯಲ್ಲಿ ಹೇಳ್ತಾನೆ. ಹಾಗಾಗಿ ಆ ನಿಟ್ಟಿನೊಳಗೆ ನಾವೆಲ್ಲರೂ ಭಗವಂತನನ್ನು ಸ್ಮರಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ನಮ್ಮ ಧನಗರಗಲ್ಲಿಯಲ್ಲಿರುವಂಥ ಕೋರಿಮಠದಲ್ಲಿ ಆದಿ ಜಗದ್ಗುರು ರೇವಣಸಿದ್ದೇಶ್ವರರ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ ಪ್ರತಿನಿತ್ಯ ನಡೀತದೆ. ತಾವೆಲ್ಲರೂ ಭಕ್ತರು ಆ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಯಾರ್ಯಾರು ಅಭಿಷೇಕ ಮಾಡಿಸ್ಬೇಕನ್ನುವಂಥ ಆಸಕ್ತಿ ಇರ್ತದಲ್ಲ ಅಲ್ಲಿ ಮಾಡಬೇಕು. ಅಭಿಷೇಕ ಮಾಡಿಸುವುದರಿಂದ ಏನಾಗುತ್ತೆ, ಲಾಭ ಏನಾಗುತ್ತೆ ಅಂತಂದರೆ ಅಲ್ಲಿ ನಮಗೆ ಮನಃಶಾಂತಿ ಆಗ್ತದೆ. ಕುಟುಂಬದಲ್ಲಿ ಹಲವಾರು ಸಮಸ್ಯೆಗಳು, ಏನೇ ಸಮಸ್ಯೆಗಳಿದ್ದರೂ ಪರಿಹಾರ ಆಗುವಂಥ ಶಕ್ತಿ ಅದರೊಳಗದ. ಅದಕ್ಕಾಗಿ ಅಭಿಷೇಕಗಳನ್ನು ಮಾಡಬೇಕು. ಅಭಿಷೇಕಗಳನ್ನು ಮಾಡುವುದರಿಂದ ಅಲ್ಲೆಲ್ಲ ಸಂಸ್ಕೃತ ಮಂತ್ರಗಳನ್ನು ಓದ್ತಾರೆ. ಅವು ಓದೋದ್ರಿಂದ ಅಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತದೆ. ಎಲ್ಲಿ ಪಾಸಿಟಿವ್ ಎನರ್ಜಿ ಇರ್ತದೆ ಅಲ್ಲಿ ಹೋಗಿ ಕುಂತಾಗ ಮನಸ್ಸು ಶಾಂತ ಆಗ್ತದೆ, ನೆಮ್ಮದಿ ಆಗ್ತದೆ. ನಮ್ಮ ಮನೆಯೊಳಗೆ ಯಾಕೆ ಇರಂಗಿಲ್ಲ ಅಂದರೆ ನಾವು ದಿನನಿತ್ಯ ಸಂಸಾರದ ವಿಚಾರಗಳು, ಸಂಸಾರದ ಅದೇ ಅದರಲ್ಲೇ ಬಿದ್ದು ನಾವು ಒಳ್ಳಾಡೋದ್ರಿಂದ ನಮಗೆ ಮನಸ್ಸು ಏನೋ ಒಂಥರ ಗಡಿಬಿಡಿ ಇಟ್ಟಿರ್ತದೆ. ಆ ಗಡಿಬಿಡಿ ಇಟ್ಟಂಥ ಮನಸ್ಸನ್ನು ಶಾಂತಗೊಳಿಸುವಂಥ ಸ್ಥಳಗಳು ಯಾವುವಂದ್ರೆ ಅದು ಮಠ ಮಂದಿರಗಳು ಅನ್ನುವಂಥದ್ದು. ಹಾಗಾಗಿ ಈ ನಮ್ಮ ಕೋರಿಮಠದಲ್ಲಿ ಪ್ರತಿನಿತ್ಯ ಬೆಳಗಿನ ಜಾವ ಸೂರ್ಯೋದಯದಕ್ಕಿಂತ ಮುಂಚೆ ಮಹಾರುದ್ರಾಭಿಷೇಕ ನಡೀತದೆ. ನಮ್ಮ ರವಿ ಕಟ್ಟಿಮನಿಯನ್ನವರಂಥ ಅಧ್ಯಕ್ಷತೆಯಲ್ಲಿ ಅವರೆಲ್ಲ ಸಹಪಾಠಿಗಳು ಸಮೇತವಾಗಿ ಆ ರುದ್ರಾಭಿಷೇಕದ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೊರಟಿದ್ದಾರೆ. ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ. ಬಹುತೇಕವಾಗಿ ನನಗೆ ಖುಷಿ ತಂದದ್ದು ಏನಪ್ಪ ಅಂತಂದರೆ, ಯಾರ್ಯಾರು ಈ ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ ಅಲ್ಲೆಲ್ಲ ಕಾರ್ಯಕ್ರಮಗಳಲ್ಲಿ ನಿಮಗೆ ಮತ್ತಷ್ಟು ಅನುಕೂಲತೆ ಮಾಡಿಕೊಡುವಂಥ ವ್ಯವಸ್ಥೆ ಆ ಮಠದೊಳಗೆ ಐತಿ ಹಾಗೆ ಅನ್ನುವಂಥದ್ದು. ಹಾಗಾಗಿ ದೇವರಿಗಾಗಿ ದುಡಿದವರು ಆ ದೇವರು ನಿಮಗಾಗಿ ದುಡಿತಾನೆ. ಯಾರು ಜನಕ್ಕಾಗಿ ನಾವು ದುಡಿತೇವಲ್ಲ, ಜನ ನಮ್ಮನ್ನು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾರು ದೇವರಿಗಾಗಿ ನಾವು ದುಡಿತೇವೆ ಆ ದೇವರು ನಮ್ಮನ್ನು ಎಂದೂ ಕೈ ಬಿಡೋಕ್ಕೆ ಸಾಧ್ಯ ಇಲ್ಲ ಹಾಗೆ ಅನ್ನುವಂಥದ್ದು. ಹಾಗಾಗಿ ಒಳ್ಳೆಯ ಮನಸ್ಥಿತಿಯಿಂದ ಆ ಮಠಗಳಿಗೆ ಹೋಗ್ರಿ. ರೇವಣಸಿದ್ಧರ ಅಗಾಧವಾದ ಶಕ್ತಿ ಉಳ್ಳಂಥ ದೇವರು, ಅವನ ಮುಂದೆ ಕುಂತುಕೊಂಡು ಧ್ಯಾನವನ್ನು ಮಾಡಿರಿ, ಅವನ ಮುಂದೆ ಕುಂತುಕೊಂಡು ಜಪತಪಾದಿಗಳನ್ನು ಮಾಡಿರಿ, ಮತ್ತು ನಿಮ್ಮ ನಿಮ್ಮ ಕಾಯಕದಲ್ಲಿ ನೀವು ತೊಡಗುರಿ. ಇನ್ನೊಂದು, ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಾವು ಉದ್ಧಾರ ಆಗಿಬಿಡ್ತೇವೆ ಅನ್ನುವಂಥ ಜನಗಳು ಕೇಳ್ತಿರ್ತಾರೆ. ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ಮನಃಶಾಂತಿ ಆಗ್ತದೆ. ಯಾರ ಮನಸ್ಸು ಶಾಂತಿ ಇರ್ತದೆ, ಯಾವ ಕೆಲಸ ಮಾಡಿದರೂ ಅದು ಕಾರ್ಯಶುದ್ಧಿ ಆಗ್ತದೆ. ನಿಮ್ಮ ಮನಸ್ಸು ಶಾಂತಿ ಇಲ್ಲದೆ ಯಾವುದೇ ಕಾರ್ಯಗಳನ್ನು ನೀವು ಮಾಡೋಕ್ಕೆ ಹೋದ್ರೂ ಆ ಕಾರ್ಯಗಳು ಚಂದಿರಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲಿಗೆ ಬಸವಾದಿ ಶರಣರು ಹೇಳಿದ್ದು ಅದೇ, ಲಿಂಗ ಪೂಜೆಯನ್ನು ಮಾಡಿಕೊಳ್ಳ್ರಿ, ದಿನನಿತ್ಯ ಲಿಂಗ ಪೂಜೆಯನ್ನು ಮಾಡ್ಕೊಳ್ರಿ, ಆ ನಂತರ ಕಾಯಕವನ್ನು ಮಾಡಿರಿ. ಕಾಯಕ ಮಾಡಿದವ ಕೈಲಾಸ, ಕಾಯಕವೇ ಕೈಲಾಸ. ಯಾವ ಕಾಯಕವನ್ನು ಮಾಡ್ತಾನೆ ಅವ ಕೈಲಾಸದಲ್ಲಿ ಎಷ್ಟು ಸುಖಶಾಂತಿ ಇರ್ತದೆ, ಅವನ ಕುಟುಂಬನೂ ಕೂಡ ಅಷ್ಟೇ ಸುಖಶಾಂತಿ ಇರ್ತದೆ ಅನ್ನುವಂಥ ಸಂದೇಶವನ್ನು ಬಸವಾದಿ ಶರಣರು ಕೂಡ ಹೇಳಿದ್ದಾರೆ. ಹಾಗಾಗಿ ಮನೆಯಲ್ಲಿ ಸಂಸ್ಕೃತಿಯಂತರಾಗ್ರಿ, ಪೂಜೆ ಪಾಠಗಳಲ್ಲಿ ಭಾಗವಹಿಸ್ರಿ, ದಿನನಿತ್ಯ ಭಂಡಾರಗಳನ್ನು ನಿಮ್ಮ ಹಣಿಗೆ ಹಚ್ಕೋಬೇಕು, ಕುಂಕುಮ ವಿಭೂತಿ ಭಂಡಾರಗಳನ್ನು ಧರಿಸಬೇಕು. ಆ ಮನೆಯೊಳಗೆ ಒಳ್ಳೆಯ ಸುಸಂಸ್ಕೃತರಾಗಿ ಬದುಕಿದರೆ ಅದೇ ಒಂದು ಜೀವನದಲ್ಲಿ ದೊಡ್ಡದಾಗಿರುವಂಥದ್ದು. ಹಾಗಾಗಿ ಭಾರತ ದೇಶ ಬಹಳ ಭವ್ಯ ಪರಂಪರೆಯನ್ನು ಹೊಂದಿರುವಂಥ ನಮ್ಮ ಭಾರತ ದೇಶ. ಬಹುತೇಕವಾಗಿ ಬೇರೆ ಬೇರೆ ದೇಶದಲ್ಲಿ ನಮ್ಮ ಭಾರತದೊಳಗೆ ಹುಟ್ಟಬೇಕಂತ ಆಸೆ ಪಡ್ತಾರೆ. ಆದರೆ ನಮ್ಮ ಭಾರತ ಜನರು ನಮ್ಮ ಭಾರತದ ಬಗ್ಗೆ ಬೈಕೊಂಡು ಏನೇನೋ ಬೇರೆ ದೇಶಗಳನ್ನು ಅನುಕರಣೆ ಮಾಡ್ತಾರೆ. ನಿಜವಾಗಿ ಗೊತ್ತಿರಬೇಕು, ಈ ಭಾರತ ಜಗತ್ತದ ಒಂದು ದೊಡ್ಡ ವಿಶ್ವಗುರು ಅನ್ನುವಂಥದ್ದು. ಹಂಗಾಗಿ ಈ ಭಾರತ ವೇದವನ್ನು ಕೊಟ್ಟಂಥ ಭಾರತ, ಕಾಯಕವನ್ನು ಕೊಟ್ಟಂಥ ಭಾರತ, ಈ ಭಾರತ ಭೂಮಿಯಲ್ಲಿ ಒಂದು ಒಳ್ಳೆಯ ಕರ್ನಾಟಕ ರಾಜ್ಯ, ಆ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ನಗರ ಅದು ಕಲಬುರಗಿ ಎನ್ನುವಂಥ ನಗರ. ಆ ನಗರದಲ್ಲಿ ಧನಗರ ಗಲ್ಲಿ ಎನ್ನುವಂಥ ಒಂದು ಗಲ್ಲಿ ಒಳಗ ಆದಿ ಜಗದ್ಗುರು ರೇವಣಸಿದ್ದೇಶ್ವರರ ಕೋರಿ ಮಠ ಇದೆ. ಆ ಮಠದಲ್ಲಿಗೆ ತಾವೆಲ್ಲರೂ ಆ ಅಭಿಷೇಕದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ ಎನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ AP Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.